ಎಲ್ರಿಗೂ ನಮಸ್ಕಾರ. ಇವತ್ತು ಗುರುವಾರ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮನೇಲಿ ಹೇಗೆ ತಯಾರಿ ಮಾಡ್ಕೊಳ್ತೀನಿ, ಹಾಗೆ ಏನೆಲ್ಲ ತಿಂಡಿ ಮಾಡಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಸಿಂಪಲಾಗಿ ಬೇಗ ಆಗುವಂತಹ ಟೊಮೆಟೊ ಗೊಜ್ಜನ್ನು ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ಕೆಲಸಗಳೇ ತುಂಬ ಜಾಸ್ತಿ ಇದ್ದಿದ್ದರಿಂದ ಅಡುಗೆ ಮಾಡೋಷ್ಟು ಸಮಯ ಇರಲಿಲ್ಲ. ಅದಕ್ಕೋಸ್ಕರ ಒನ್ ಟೈಮ್ ಏನಾದರೂ ಮಾಡ್ಕೊಂಬಿಡೋಣ ಅಂತ ಟೊಮೆಟೊ ಗೊಜ್ಜನ್ನ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷವೂ ಹಬ್ಬ ಒಂದು ವಾರ ಮುಂಚೆಯೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬದ ಕೆಲಸಗಳೇನಿರುತ್ತೆ ಅದನ್ನು ಮುಗಿಸ್ಕೊಂಡ್ಬಿಡ್ತಾ ಇದ್ದೆ. ಬಟ್ ಈ ಸಲ ಪರ್ಸ್ನಲ್ ಕೆಲಸಗಳಿದ್ದಿದ್ದರಿಂದ ಆ ಕಡೆ ಗಮನ ಕೊಡೋದಕ್ಕಾಗದೆ ಯಾವ ಕೆಲಸಗಳನ್ನು ಮಾಡೋದಕ್ಕಾಗಿರಲಿಲ್ಲ. ಮಂಗಳವಾರ ಒಂದೇ ದಿನದಲ್ಲಿ ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡೋದಾಯಿತು. ಇನ್ನು ಬುಧವಾರ ಹೂ ತಂದಿದ್ದಂತಹ ಹೂಗಳನ್ನ ಕಟ್ಟೋದು, ಹಾರ ಪೋಣಿಸೋದು, ಇದರಲ್ಲೇ ಸಮಯ ಕಳೆದೋಯ್ತು. ಹಾಗಾಗಿ ಇವತ್ತು ತಿಂಡಿ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಬಿಟ್ರೆ ಪೂಜೆಗೆ ನಾಳೆ ಸುಲಭ ಆಗುತ್ತೆ ಅಂತ ತಿಂಡಿಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲಾಗಿ ನೀವೆಲ್ಲ ಹೇಗೆ ಟೊಮೆಟೊ ಗೊಜ್ಜನ್ನ ಮಾಡ್ತೀರಾ ಸೇಮ್ ಅದೇ ರೀತಿಯೇ ಮಾಡೋದು. ಅದಕ್ಕೋಸ್ಕರ ಜಾಸ್ತಿ ಎಕ್ಸ್ಪ್ಲೈನ್ ಮಾಡಿಲ್ಲ, ಹಾಗೆ ತುಂಬ ಲಾಂಗಾಗೂ ಸಹ ತೋರಿಸ್ತಾ ಇಲ್ಲ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ಹಾಕಿ ಫ್ರೈ ಮಾಡಿ ಕಟ್ ಮಾಡಿರುವಂತಹ ಟೊಮೆಟೊ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಮತ್ತು ಉಪ್ಪು, ಚಿಲ್ಲಿ ಪೌಡರ್ ಇದನ್ನೆಲ್ಲ ಸೇರಿಸಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಟೊಮೆಟೊ ಚೆನ್ನಾಗಿ ಹಣ್ಣಾಗಿರೋದ್ರಿಂದ ತುಂಬ ಜಾಸ್ತಿ ಬೇಯಿಸ್ಕೊಂಡಿಲ್ಲ. ಹತ್ತು ನಿಮಿಷ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ರುಚಿಯಾಗಿರುವಂತಹ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ಆಲ್ ಟೈಮ್ ಫೇವ್ರೇಟ್ ಇದು ನಮ್ಮ ಮನೇಲಿ ಎಲ್ಲರಿಗೂ. ಇನ್ನು ಇದ್ರ ಜೊತೆಗೆ ಬಿಸಿ ಬಿಸಿ ಅನ್ನ, ಟೊಮೆಟೊ ಗೊಜ್ಜು, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ಮಾಡಿಟ್ಟು ತಿಂಡಿ ಮಾಡೋದಕ್ಕೆ ಸ್ವಲ್ಪ ಗ್ರಾಸರಿ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗೋಯಿತು. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಈಗ ತಿಂಡಿಗಳಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಐದು ಥರ ತಿಂಡಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮೊದಲು ತಿಂಡಿಗೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಲ್ಲ, ಅಂದರೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕರ್ಜಿಕಾಯಿ ಇದಕ್ಕೆಲ್ಲ ಹಿಟ್ಟನ್ನು ರೆಡಿ ಮಾಡಬೇಕಲ್ವ. ಅದಕ್ಕೋಸ್ಕರ ಮೊದಲು ಹಿಟ್ಟನ್ನೆಲ್ಲ ರೆಡಿ ಮಾಡಿಕೊಂಡು ಒಟ್ಟಿಗೆ ತಿಂಡಿನ ಬೇಯಿಸೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಜಾರ್ಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹುರ್ಗಡ್ಲೆ, ಹಾಗೆ ಕಡಲೆಕಾಯಿ ಬೀಜ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಇದನ್ನೆಲ್ಲ ಹಾಕಿ ಈ ರೀತಿ ಕೋರ್ಸ್ ಪೌಡ್ರಾಗಿ ಮಾಡಿಕೊಂಡು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ ನಾವು ಪುಡಿ ಮಾಡಿದಂತಹ ಪ್ರತಿಯೊಂದು ಮಿಶ್ರಣನ ಸೇರಿಸಿ ಒಂದು ಸ್ಪೂನ್ ಆಗುವಷ್ಟು ಎಳ್ಳು, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು, ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ಹಾಕ್ಕೊಂಡಿದ್ದೀನಿ. ನಾವು ಯಾವುದೇ ಎಣ್ಣೆಲಿ ಕರಿದು ಮಾಡುವಂತಹ ಖಾರ ತಿಂಡಿಗಳಿಗೆ ಒಂದು ಸ್ವಲ್ಪ ಇಂಗನ್ನು ಸೇರಿಸೋದ್ರಿಂದ ರುಚಿ ಚೆನ್ನಾಗಾಗೋದಲ್ಲದೆ ಜೀರ್ಣನೂ ಸಹ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೋಬೇಕು. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಇದನ್ನೆಲ್ಲ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂತಹ ಪದಾರ್ಥಗಳೆಲ್ಲ ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ.
ಸಾಮಾನ್ಯವಾಗಿ ನಾವು ದೇವ್ರ ಮುಂದೆ ಇಡುವಂತಹ ತಿಂಡಿಗಳೆಲ್ಲ ಮೆತ್ತಗಾಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಚಕ್ಲಿಗಾಗಲಿ ಕೋಡ್ಬಳೆಗಾಗಲಿ ಅಥವಾ ನಿಪ್ಪಟ್ಟಿಗಾಗಲಿ ಒಂದು ಸ್ವಲ್ಪ ಚಿರೋಟಿ ರವೆನ ಸೇರಿಸೋದ್ರಿಂದ ಆಚೆ ಇಡುವಂತಹ ತಿಂಡಿ ಎಷ್ಟು ದಿನ ಇಟ್ಟರೂ ಸಹ ಮೆತ್ತಗಾಗಲ್ಲ, ಗರಿಗರಿಯಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಚಿರೋಟಿ ರವೆನ ಸೇರಿಸ್ಕೋಬೇಕು. ಕಾದಿರುವಂತಹ ಬಿಸಿ ಎಣ್ಣೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರೀತಿ ಮಿಕ್ಸ್ ಮಾಡಿ ಮುಷ್ಟಿ ಹಿಡಿದ್ರೆ ಹಿಟ್ಟೆಲ್ಲ ಹೊಂದ್ಕೊಳ್ತಾ ಇದೆ ಅಂದರೆ ಎಣ್ಣೆ ಹಾಕಿರುವಂತಹ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೋಬೇಕು. ನಾನು ಮಾಡ್ಕೊಳ್ತಾ ಇರುವಂತಹ ತಿಂಡಿಗಳ್ದ ಯಾವುದೇ ಹಿಟ್ಟನ್ನು ನೆನೆಸೋ ಹಾಗಿಲ್ಲ, ಹಾಗೇ ಮಾಡ್ಕೋಬೋದು. ಆದರೆ ನಾನು ಒಬ್ಬಳೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಮೊದಲು ಹಿಟ್ಟನ್ನೆಲ್ಲ ರೆಡಿ ಮಾಡಿಕೊಂಡು ನಂತರ ಎಣ್ಣೆಯಲ್ಲಿ ಕರಿಯೋದಕ್ಕೆ ಒಂದೊಂದನ್ನೇ ಮಾಡ್ಕೋಬೋದು ಅಂತ ಎಲ್ಲ ರೀತಿ ಹಿಟ್ಟುಗಳನ್ನ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಈಗ ಕೋಡ್ಬಳೆ ಹಿಟ್ಟನ್ನು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎರಡು ಕಪ್ ಆಗುವಷ್ಟು ಚಿರೋಟಿ ರವೆಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು, ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಎಳ್ಳು, ಒಂದು ಸ್ಪೂನ್ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳು ಅಂತ ಏನು ಕರಿತೀವಿ ಅದನ್ನು ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಕೋಡ್ಬಳೆಗೆ ಈ ರೀತಿ ಓಂಕಾಳನ್ನು ಸೇರಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಒಣಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ಬೇಕು. ನಮ್ಮನೇಲಿ ತುಂಬ ಜಾಸ್ತಿ ಖಾರ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ಮೀಡಿಯಮಾಗಿ ಬರೋ ರೀತಿ ನಾನು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬಿಸಿಯಾಗಿರುವಂತಹ ಎಣ್ಣೆನ ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ಸೌಂಡ್ ಬರಬೇಕು, ಆ ಥರ ಇದ್ದರೆ ನಾವು ಮಾಡುವಂತಹ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಯಾವುದಾದ್ರೂ ಸಹ ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ಈಗ ಇದನ್ನು ಒಂದು ಸಲ ಮೊದಲು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ಮುಷ್ಟಿ ಹಿಡಿದ್ರೆ ಹಿಟ್ಟೆಲ್ಲ ಒಂದುಗೂಡಬೇಕು. ಆಗ ನಾವು ಹಾಕಿರುವಂತಹ ಎಣ್ಣೆ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಚಿಮುಕಿಸ್ಕೊಳ್ತಾ ಹಿಟ್ಟನ್ನು ಗಟ್ಟಿಯಾಗಿ ಸಾಫ್ಟ್ ಆಗೋವರೆಗೂ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡು ಒಂದು ಬೇರೆ ಬೌಲ್ಗೆ ಹಾಕಿ ಇಡ್ತಾ ಇದ್ದೀನಿ. ಹಿಟ್ಟುಗಳು ಒಣಗಬಾರ್ದು, ಅದಕ್ಕೋಸ್ಕರ ಈ ರೀತಿ ಒಂದು ಬಟ್ಲಿಗೆ ಹಾಕಿದ್ಮೇಲೆ ಒಂದು ತಟ್ಟೆನ ಮುಚ್ಚಿ ಇಟ್ಕೊಳ್ತಾ ಇದ್ದೀನಿ. ಹಿಟ್ಟು ಒಣಗಿಬಿಟ್ರೆ ಕೋಡ್ಬಳೆ ಆಗಲಿ ಅಥವಾ ನಿಪ್ಪಟ್ಟಾಗಲಿ ಲಟ್ಸೋದಕ್ಕೆ ಕಷ್ಟ ಆಗುತ್ತೆ. ಈಗ ಚಕ್ಲಿ ಮಾಡ್ಕೊಳ್ಳೋದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಬಿಸಿ ಇರುವಂತಹ ನೀರನ್ನು ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆಗೆ ನೀರನ್ನು ಸೇರಿಸಿದ ಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಮಿಕ್ಸ್ ಮಾಡ್ಕೊಳ್ತಾ ಮಾಡ್ತಾ ನೀರೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಚಿರೋಟಿ ರವೆ. ಅಲ್ಲಿವರೆಗೂ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟೆಲ್ಲ ಈ ರೀತಿ ಗಟ್ಟಿಯಾಗಿರುತ್ತೆ. ಈಗ ಇದನ್ನು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಕಪ್ಪು ಎಳ್ಳನ್ನು ಸಹ ಸೇರಿಸ್ಬೋದು.
ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಬಿಸಿ ಇರುತ್ತೆ, ಬಿಸಿ ಇರುವಾಗಲೇ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಕಾಲು ಕಪ್ ಆಗುವಷ್ಟು ಬಿಸಿಯಾಗಿರುವಂತಹ ಎಣ್ಣೆನ ಹಾಕ್ಕೊಂಡು ಮೊದಲು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಣ್ಣೆ ತುಂಬ ಬಿಸಿ ಇರೋದ್ರಿಂದ ಕೈ ಹಾಕೋದಕ್ಕಾಗಲ್ಲ, ಅದಕ್ಕೋಸ್ಕರ ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಎಲ್ಲ ಸ್ವಲ್ಪ ತಣ್ಣಗಾದಮೇಲೆ ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ರವೆ ತುಂಬ ಬಿಸಿ ಇರೋದ್ರಿಂದ ಮಿಕ್ಸ್ ಮಾಡೋದಕ್ಕೆ, ಹಿಟ್ಟನ್ನು ನಾದೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಹಿಟ್ಟನ್ನೆಲ್ಲ ಈ ರೀತಿಯಾಗಿ ಸಾಫ್ಟ್ ಆಗೋವರೆಗೂ ಕಲಸ್ಕೊಂಡು ಇದನ್ನು ಸಹ ಸೈಡಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ ಕರ್ಜಿಕಾಯಿ ಮಾಡೋದಿತ್ತು, ಅದಕ್ಕೋಸ್ಕರ ಕರ್ಜಿಕಾಯಿಗೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಒಂದು ನಾಲ್ಕೈದು ಆಗುವಷ್ಟು ಏಲಕ್ಕಿನ ಹಾಕಿ ಇದನ್ನು ಪೌಡ್ರು ಮಾಡ್ಕೋಬೇಕು. ನಾನಿಲ್ಲಿ ಕರ್ಜಿಕಾಯಿಗೆ ಸ್ವಲ್ಪ ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಳ್ತೀನಿ, ಇನ್ನು ಸ್ವಲ್ಪ ಹಾಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ಸಕ್ಕರೆ ಈಗೆಲ್ಲ ತುಂಬ ದಪ್ಪ ಇರುತ್ತಲ್ವ, ತಿನ್ನಬೇಕಾದ್ರೆ ಬಾಯಿಗೆ ಜಾಸ್ತಿ ಸಿಗುತ್ತೆ ಅಂತ ಸ್ವಲ್ಪ ಪ್ರಮಾಣದಲ್ಲಿ ಪುಡಿ ಮಾಡಿ ಸೇರಿಸಿ ಮಿಕ್ಕಿರೋದನ್ನು ಹಾಗೆ ಹಾಕ್ಕೊಳ್ತೀನಿ. ತುರಿದಿರುವಂತಹ ಕೊಬ್ಬರಿಗೆ ಪುಡಿ ಮಾಡಿದಂತಹ ಸಕ್ಕರೆ ಕಾಲು ಕಪ್ ಆಗುವಷ್ಟು ಸಕ್ಕರೆ ಪುಡಿ, ಹಾಗೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಇದಕ್ಕೇ ಒಂದು ಸ್ವಲ್ಪ ಬಾದಾಮಿನ ಈ ರೀತಿಯಾಗಿ ಕ್ರಷ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಡ್ರೈ ಫ್ರೂಟ್ಸ್ ಇರುತ್ತೆ ಅದನ್ನು ಹಾಕೋಬೋದು. ನಮ್ಮನೇಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ಇಷ್ಟಪಡ್ತಾರೆ, ಅದಕ್ಕೆ ನಾನು ಜಾಸ್ತಿನೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕಡಲೆನ ಪುಡಿ ಮಾಡಿನೂ ಸಹ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆಪ್ಷನಲ್ ಅದು, ಬೇಕಿದ್ದರೆ ಹಾಕೋಬೋದು, ಇಲ್ಲ ಕಡಲೆ ಪುಡಿನ ಸ್ಕಿಪ್ ಸಹ ಮಾಡ್ಬೋದು. ಇದಿಷ್ಟನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಕಣಕನ ರೆಡಿ ಮಾಡ್ಕೊಳ್ಳೋದಕ್ಕೆ, ಅಂದರೆ ಲಟ್ಸೋದಕ್ಕೆ ಹಿಟ್ಟು ಬೇಕಲ್ಲ, ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ, ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು, ಪುಡಿ ಮಾಡಿರುವಂತಹ ಸಕ್ಕರೆ ಒಂದೇ ಒಂದು ಸ್ಪೂನ್ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಒಂದೇ ಒಂದು ಸ್ಪೂನ್ ಸಕ್ಕರೆ ಪುಡಿನ ಹಾಕ್ಕೊಂಡು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಯಾವುದೇ ಸಿಹಿ ಆದ್ರೂ ಸಹ ಸ್ವಲ್ಪ ಉಪ್ಪನ್ನು ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಬಿಸಿಯಾಗಿರುವಂತಹ ಎಣ್ಣೆ ಹಾಕೋಬೇಕು. ಕರ್ಜಿಕಾಯಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಸೇರಿಸೋದ್ರಿಂದ ಕರ್ಜಿಕಾಯಿ ತುಂಬಾ ಗರಿಗರಿಯಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ ಪುಡಿ ಸೇರಿಸೋದ್ರಿಂದ ಮೇಲ್ಭಾಗ ತಿನ್ನಬೇಕಾದ್ರೆ ಸ್ವಲ್ಪ ಸಪ್ಪೆ ಅಂತ ಅನ್ಸುತ್ತಲ್ವ, ಸಕ್ಕರೆ ಪುಡಿ ಹಾಕಿದ್ರೆ ಆ ರೀತಿ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಪುಡಿನ ಸಹ ಹಾಕ್ಕೊಂಡಿರೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಇದನ್ನು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಅಂದರೆ ಸೇಮ್ ನಾವು ಚಪಾತಿ ಹಿಟ್ಟನ್ನೆಲ್ಲ ಕಲಿಸ್ತೀವಲ್ಲ, ಆ ರೀತಿ ಸಾಫ್ಟ್ ಆಗೋವರೆಗೂ ಹಿಟ್ಟನ್ನು ಕಲಿಸ್ಕೊಂಡು ಇದನ್ನು ನೆನೆ ಹಾಕೋಬೇಕಾಗತ್ತೆ. ಚಿರೋಟಿ ರವೆ ಹಾಕಿರೋದ್ರಿಂದ ಇದನ್ನು ಒಂದು ಗಂಟೆಗಳ ಕಾಲನಾದರೂ ನೆನೆಸ್ಬೇಕಾಗತ್ತೆ. ಅಲ್ಲಿವರೆಗೂ ಬೇರೆ ತಿಂಡಿಗಳ ಮಾಡ್ಕೊಳ್ಳೋಣ ಅಂಥೇಳಿ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಮಾಡೋಷ್ಟರಲ್ಲಿ ಅಡುಗೆ ಮನೆಯೆಲ್ಲ ತುಂಬ ಗಲೀಜಾಗಿತ್ತಲ್ಲ, ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಮೊದಲು ಕ್ಲೀನ್ ಮಾಡ್ಕೊಂಬಿಟ್ಟು ನಂತರ ತಿಂಡಿನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇನು ಹಿಟ್ಟೆಲ್ಲ ಕಲಸೋ ಹಾಗಿಲ್ವಲ್ಲ, ಅದಕ್ಕೋಸ್ಕರ ರವೆ ಉಂಡೆ ಮಾಡ್ಕೊಂಬಿಟ್ರೆ ಬೇರೆ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಅಂತ ಬಾಣಲಿಗೆ ಸ್ವಲ್ಪ ಎಣ್ಣೆ, ತುಪ್ಪ, ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ರವೆನ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ನಮ್ಮನೇಲಿ ಚಿರೋಟಿ ರವೆ ಹಾಕಿ ರವೆ ಉಂಡೆನ ಮಾಡಿದ್ರೆ ಯಾರೂ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಮೀಡಿಯಮ್ ರವೆನೇ ಹಾಕ್ಕೊಂಡು ಸ್ಟವ್ನ ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಘಮ ಬರೋವರೆಗೂ ಹುರಿದಿಟ್ಕೊಂಡಿದ್ದೀನಿ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಅರ್ಧ ಕಪ್ಪಾಗೋಷ್ಟು ಒಣ ಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಪಾತ್ರೆ ಮತ್ತು ರವೆ ಬಿಸಿ ಇರುತ್ತಲ್ಲ, ಆ ಬಿಸಿಗೇ ಕೊಬ್ಬರಿ ಚೆನ್ನಾಗಿ ಫ್ರೈ ಆಗುತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಣ್ಣಗಾಗೋದಕ್ಕೆ ಬಿಡಬೇಕು. ತುಂಬ ಬಿಸಿ ಎಲ್ಲ ಹೋಗಬಾರ್ದು, ಸ್ವಲ್ಪ ಕೈಯಲ್ಲಿ ಮುಟ್ಟೋಷ್ಟು ಬಿಸಿ ಇರಬೇಕು. ಅಲ್ಲಿವರೆಗೂ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೊಳ್ಬೇಕು. ಬೇರೆ ಪಾತ್ರೆಗೆ ಹಾಕೊಂಡ್ಮೇಲೆ ಇದಕ್ಕೆ ಪುಡಿ ಮಾಡಿರುವಂತಹ ಸಕ್ಕರೆ ಸ್ವಲ್ಪ, ಹಾಗೆ ನಾರ್ಮಲಾಗಿ ಪುಡಿ ಮಾಡಿಲ್ಲದೆ ಇರುವಂತಹ ಸಕ್ಕರೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಬೆಚ್ಚಗಿರುವಂತಹ ನೀರನ್ನು ಹಾಕಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಇಲ್ಲ ಒಂದಿನ ಎರಡು ದಿನದಲ್ಲಿ ಖಾಲಿ ಮಾಡ್ತೀನಿ ಅನ್ನೋರಾದರೆ ಬಿಸಿ ಹಾಲನ್ನು ಸೇರಿಸ್ಕೋಬೋದು. ಹಾಲು ಹಾಕಿಬಿಟ್ರೆ ವಾರಾನ್ಗಟ್ಟಲೆ ಇಟ್ಕೊಳ್ಳೋದಕ್ಕಾಗಲ್ಲ ಅಂತ ನಾನಿಲ್ಲಿ ಸ್ವಲ್ಪ ಬೆಚ್ಚಗಿರುವಂತಹ ನೀರನ್ನು ಈ ರೀತಿ ಸ್ಪ್ರಿಂಕಲ್ ಮಾಡಿಕೊಂಡು ಉಂಡೆ ಮಾಡ್ತಾಯಿದ್ದೀನಿ. ಪೂಜೆಗೆ ಈ ತಿಂಡಿಗಳೆಲ್ಲ ಇಡಲೇಬೇಕು ಅಂತ ಇಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮನೇಲಿ ಯಾವಾಗಲೂ ಒಂಬತ್ತು ಥರ ಅಥವಾ ಐದು ತರಹದ ತಿಂಡಿಗಳನ್ನ ಮಾಡ್ತೀವಿ. ಅದಕ್ಕೋಸ್ಕರ ನಾನೀಗ ಒಬ್ಬಳೇ ಮಾಡೋದ್ರಿಂದ ಒಂಬತ್ತು ಥರ ತಿಂಡಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಐದು ತರಹದ ತಿಂಡಿಗಳನ್ನ ಮಾಡ್ಕೊಳ್ತೀನಿ. ಈಗ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನ ಮಾಡಿಕೊಂಡು ಎಲ್ಲ ರವೆ ಉಂಡೆಗಳನ್ನೂ ಸಹ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ರವೆ ಉಂಡೆ ಎಲ್ಲ ಮಾಡಿರಲಿಲ್ಲ, ಯಾರೂ ತಿನ್ನಲ್ಲ ಅಂತ ಒಂದು ಹತ್ತರಿಂದ ಹನ್ನೆರಡು ಆಗುವಷ್ಟು ರವೆ ಉಂಡೆ ಮಾತ್ರ ಮಾಡ್ಕೊಂಡಿದ್ದೆ. ಇನ್ನು ರವೆ ಉಂಡೆ ರೆಡಿ ಆಯಿತು. ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಡು ನೆಕ್ಸ್ಟ್ ಇಲ್ಲಿ ಬೇರೆ ತಿಂಡಿನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟು ಚಕ್ಲಿ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಚಕ್ಲಿ ಹಿಟ್ಟಿಗೆ ಬಿಸಿ ನೀರು ಹಾಕಿ ಕಲಸಿರೋದ್ರಿಂದ ಹಿಟ್ಟು ತುಂಬ ಬೇಗ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಚಕ್ಲಿ ಮಾಡ್ಕೊಂಬಿಟ್ರೆ ಬೇರೆ ತಿಂಡಿಗಳನ್ನ ಮಾಡ್ಕೊಬೋದು ಅಂತ ಚಕ್ಲಿ ಹಿಟ್ಟನ್ನು ಮತ್ತೆ ಒಂದು ಸಲ ಈ ರೀತಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಚಕ್ಲಿ ಹಿಟ್ಟನ್ನು ಯಾವಾಗಲೂ ಈ ರೀತಿಯಾಗಿ ಸಮನಾಗಿ ಎಲ್ಲೂ ಸಹ ಬಿರುಕಿಲ್ದಿರೋ ರೀತಿ ಮಾಡಿಕೊಂಡು ಈ ರೀತಿ ಬಿಲ್ಲೆ ಒಳಗಡೆ ಹಾಕೋಬೇಕು. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಚಕ್ಲಿ ನೀವು ಒಂದಿನ ಅಲ್ಲ ತಿಂಗ್ಳುಗಟ್ಟಲೆ ಇಟ್ಟರೂ ಸಹ ಸ್ವಲ್ಪನೂ ಸಹ ಮೆತ್ತಗಾಗಲ್ಲ, ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ರವೆ ಸೇರಿಸೋದ್ರಿಂದನೇ ಟೆಕ್ಸ್ಚರ್ ಚೆನ್ನಾಗಿ ಬರೋದು, ಹಾಗೆ ಗರ್ಗರಿಯಾಗಿರೋದಕ್ಕೂ ಸಹ ರವೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಇದನ್ನೆಲ್ಲ ಈ ರೀತಿಯಾಗಿ ಹಿಟ್ಟನ್ನು ಹಾಕ್ಕೊಂಡು ಲಾಕ್ ಮಾಡಿ ನಾನಿಲ್ಲಿ ಮುದ್ದೆ ಮಾಡುವಂತಹ ಮರಬಟ್ಲು ಬರುತ್ತಲ್ಲ, ಅದರ ಮೇಲ್ಗಡೆಗೆ ಸ್ವಲ್ಪ ಎಣ್ಣೆನ ಸವರಿ ಈ ರೀತಿ ಚಕ್ಲಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ದೇವ್ರಿಗೆ ಅಂತ ಐದು ಚಕ್ಲಿಗಳನ್ನ ತುಂಬ ದೊಡ್ಡದಾಗಿ ಮಾಡೋದ್ರಿಂದ ಈ ರೀತಿ ಮರಬಟ್ಲು ಒಳಗಡೆ ಚಕ್ಲಿನ ಲಟ್ಟಿಸ್ಕೊಳ್ತೀನಿ.
ನೀವೇನಾದರೂ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತೀನಿ ಅಂದರೆ ಪೇಪರ್ ಮೇಲೆ ಅಥವಾ ತಟ್ಟೆ ಮೇಲೆ ಹಾಕಿನೂ ಸಹ ಮಾಡ್ಕೋಬೋದು. ದೊಡ್ಡದಾಗಿ ಚಕ್ಲಿ ಹಾಕಿಬಿಟ್ಟು ಕೈಯಲ್ಲಿ ಎತ್ತಿದ್ರೆ ಮುರಿದೋಗೋ ಚಾನ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಮುದ್ದೆ ಬಟ್ಲಿಗೆ ಹಾಕಿ ಈ ರೀತಿಯಾಗಿ ಚಕ್ಲಿನೆಲ್ಲ ಒತ್ತಿ ಕಾದಿರುವಂತಹ ಎಣ್ಣೆಗೆ ಹಾಕ್ಕೊಳ್ತೀನಿ. ಎಣ್ಣೆಗೆ ಹಾಕೋದು ತುಂಬ ಸುಲಭ. ಮುದ್ದೆ ಬಟ್ಲಿಗೆ ನಾವಿಲ್ಲಿ ಎಣ್ಣೆ ಸವರಿರ್ತೀವಲ್ಲ, ಹಾಗಾಗಿ ಅಂಟ್ಕೊಳ್ಳೋದೆಲ್ಲ ಏನೂ ಆಗಲ್ಲ. ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಚಕ್ಲಿ ಎಲ್ಲ ಸ್ವಲ್ಪ ಕ್ರಿಸ್ಪಿಯಾಗಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಚಕ್ಲಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಮಗೇನು ಮೇಲ್ಗಡೆ ನೊರೆ ರೀತಿಯಾಗಿ ಕಾಣಿಸ್ತಾ ಇದೆ ಅದೆಲ್ಲ ಕಂಪ್ಲೀಟಾಗಿ ನೊರೆ ಕಡಿಮೆ ಆಗಿಬಿಡುತ್ತೆ. ಆವಾಗ ಚಕ್ಲಿ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈಗ ಆಲ್ಮೋಸ್ಟ್ ಚಕ್ಲಿ ಹಾಕಿ ಒಂದು ಮೂರು ನಿಮಿಷ ಆಗಿದೆ, ಎಲ್ಲ ಕರೆಕ್ಟಾಗಿ ಬೆಂದಿದೆ. ಈ ಕಲರ್ ಇರಬೇಕಾದ್ರೆ ತೆಗೆದ್ರೆ ನಮಗೆ ಚಕ್ಲಿ ಚೆನ್ನಾಗಾಗುತ್ತೆ. ಇದೇ ರೀತಿ ಪ್ರತಿಯೊಂದು ಚಕ್ಲಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆರರಿಂದ ಏಳು ಆಗುವಷ್ಟು ದೊಡ್ಡದಾಗಿರುವಂತಹ ಚಕ್ಲಿ ಮಾಡ್ಕೊಂಡಿದ್ದೀನಿ. ನಾಳೆ ದೇವ್ರಿಗಿರೋಷ್ಟರಲ್ಲಿ ಕೆಲವೊಂದು ಮುರಿದೋಗ್ಬಿಡುತ್ತೆ, ಅದಕ್ಕೋಸ್ಕರ ಏಳು ಚಕ್ಲಿನ ಮಾಡಿಟ್ಕೊಂಡು ಮಿಕ್ಕಿರೋ ಹಿಟ್ಟಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಚಕ್ಲಿನ ಮಾಡ್ಕೊಳ್ತಾ ಇದ್ದೀನಿ. ರವೆ ಹಾಕಿರೋದ್ರಿಂದ ಹಿಟ್ಟು ಎಲ್ಲೂ ಸಹ ಮುರಿದೋಗಲ್ಲ, ಚಕ್ಲಿನ ಚೆನ್ನಾಗಿ ಹಾಕೋಬೋದು. ಹಾಗೆ ಒಬ್ಬಳೇ ಮಾಡ್ತಿರೋದ್ರಿಂದ ಕಷ್ಟ ಆಗುತ್ತೆ ಅಂತ ಎರಡೂ ಸೈಡ್ ಎಣ್ಣೆನ ಇಟ್ಕೊಂಡು ಎರಡೂ ಸೈಡನ್ನು ಸಹ ಫ್ರೈ ಮಾಡಿ ಮಾಡಿಕೊಂಡೆ. ಹಾಗಾಗಿ ಚಕ್ಲಿ ಮಾಡೋ ಕೆಲಸ ತುಂಬ ಬೇಗ ಮುಗೀತು. ಇನ್ನು ಇದನ್ನೆಲ್ಲ ಸೈಡಲ್ಲಿ ತೆಗೆದಿಟ್ಕೊಂಡು ಇನ್ನು ಚಿಕ್ಕದಾಗಿ ಮಾಡಿದೆ ನೋಡಿ, ಚಿಕ್ಕ ಚಿಕ್ಕ ಚಕ್ಲಿ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಅದು ಸಹ ಚೆನ್ನಾಗಿ ಬಂದಿದೆ. ಇದನ್ನು ಮಾತ್ರ ಹಾಗೆ ತಿನ್ನೋದಕ್ಕೆ ಇಟ್ಕೊಳ್ತೀನಿ. ಈ ಚಕ್ಲಿಗಳನ್ನ ದೇವ್ರ ಮುಂದೆ ಇಡೋದಕ್ಕೆ ಎತ್ತಿಡ್ತೀನಿ. ಈ ರೀತಿ ಚಕ್ಲಿನ ಮಾಡ್ಕೊಳ್ಳೋದ್ರಿಂದ ಮೆತ್ತಗಾಗಲ್ಲ. ದೇವ್ರ ಮುಂದೆ ಇಟ್ಟರೂ ಸಹ ನೀವು ಯಾವುದೇ ಏರ್ ಟೈಟ್ ಕಂಟೈನರ್ಗೆ ಹಾಕದೇ ಇದ್ದರೂ ಸಹ ಇದು ಗರ್ಗರಿಯಾಗಿಯೇ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಕೋಡ್ಬಳೆನ ಮಾಡ್ಕೊಳ್ಳೋದಕ್ಕಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಮೇಯ್ನ್ ಕೋಡ್ಬಳೆ ಹಿಟ್ಟಂದರೆ ಚೆನ್ನಾಗಿ ನಾದಬೇಕು, ಅದೆಲ್ಲ ಸ್ಟಿಕ್ಕಿಯಾಗಿ ಬರಬೇಕು, ಜೊತೆಗೆ ಹಿಟ್ಟು ರಬ್ಬರ್ ರೀತಿಯಾಗಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನಾವಿಲ್ಲಿ ಈ ರೀತಿ ರೋಲ್ ಮಾಡ್ಕೋಬೇಕು. ಎಲ್ಲ ಕೋಡ್ಬಳೆ ಸಹ ಸಹ ಸಮಾನಾಗಿ ಚೆನ್ನಾಗಿ ಬರಬೇಕಂದ್ರೆ ಈ ರೀತಿಯಾಗಿ ಮೊದಲು ರೋಲ್ ಮಾಡಿಕೊಂಡು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಕೋಡ್ಬಳೆಗಳನ್ನ ಮಾಡ್ಕೋಬೋದು. ನಾನಿಲ್ಲಿ ದೇವ್ರ ಮುಂದೆ ಇಡೋದ್ರಿಂದ ಕೋಡ್ಬಳೆಗಳನ್ನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ದಪ್ಪನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ. ಇದೇ ಹಿಟ್ಟಲ್ಲಿ ಮಿನಿ ಕೋಡ್ಬಳೆನೂ ಸಹ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ಈ ರೀತಿ ಇಷ್ಟು ದಪ್ಪ ಇರಬೇಕು ಕೋಡ್ಬಳೆಗಳು. ಆವಾಗ ಎಣ್ಣೆಗೆ ಹಾಕಿದಾಗ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ, ಗರ್ಗರಿಯಾಗಿಯೂ ಸಹ ಬರುತ್ತೆ. ಇದೇ ರೀತಿ ಎಲ್ಲ ಕೋಡ್ಬಳೆಗಳನ್ನ ಮಾಡ್ಕೊಂಡ್ಮೇಲೆ ಹದವಾಗಿ ಕಾದಿರುವಂತಹ ಎಣ್ಣೆಗೆ ಒಂದೊಂದೇ ಕೋಡ್ಬಳೆಗಳನ್ನ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹದವಾಗಿ ಬಿಸಿಯಾಗಿರಬೇಕು, ತುಂಬ ಜಾಸ್ತಿ ಬಿಸಿ ಆಗಿಬಿಟ್ರೆ ಕೋಡ್ಬಳೆಗಳೆಲ್ಲ ಮೇಲ್ಗಡೆ ಬಣ್ಣ ಬಂದುಬಿಡುತ್ತೆ, ಒಳಗಡೆ ಮೆತ್ತಗಿರುತ್ತೆ. ಅದಕ್ಕೋಸ್ಕರ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಅಂದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟು ಎಣ್ಣೆನ ಬಿಸಿ ಮಾಡಿ ಇವಾಗ ಇದು ಕೋಡ್ಬಳೆಗಳನ್ನ ಹಾಕಿದ್ಮೇಲೂ ಸಹ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಈ ರೀತಿ ಫ್ರೈ ಮಾಡ್ಕೋಬೇಕು. ಇಷ್ಟು ಬಣ್ಣ ಬಂದರೆ ಸಾಕು, ಕೋಡ್ಬಳೆಗಳೆಲ್ಲ ಗರ್ಗರಿಯಾಗಿ ಆಗಿರುತ್ತೆ. ಇದನ್ನ ಇವಾಗ ಎಣ್ಣೆಯಿಂದ ತೆಗೆದು ಮಿಕ್ಕಿರುವಂತಹ ಕೋಡ್ಬಳೆಗಳನ್ನ ಸಹ ಮಾಡಿ ಇಟ್ಕೊಂಡಿದ್ದೀನಿ.
ನಾನು ತೋರಿಸಿರೋ ಅಳತೆಗೆ ಸುಮಾರಾಗಿ ಒಂದು ಐವತ್ತರಿಂದ ಅರವತ್ತು ಆಗುವಷ್ಟು ಕೋಡ್ಬಳೆಗಳು ರೆಡಿಯಾಗಿತ್ತು. ನೆಕ್ಸ್ಟ್ ಇಲ್ಲಿ ನಿಪ್ಪಟ್ಟನ್ನು ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಎಲ್ಲೂ ಸಹ ಬಿರುಕಿಲ್ಲದೆ ಇರೋ ರೀತಿ ಈ ರೀತಿ ನಾದ್ಕೋಬೇಕು. ನಾದ್ಕೊಂಡ್ಮೇಲೆ ನಾನಿಲ್ಲಿ ಹಿಟ್ಟನ್ನು ಸ್ವಲ್ಪ ದಪ್ಪನಾಗಿಯೇ ತಗೊಂಡು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡಿಕೊಂಡು ಲಟ್ಟಿಸ್ತಾ ಇದ್ದೀನಿ. ನಾವಿಲ್ಲಿ ನಿಪ್ಪಟ್ಟು ಮಾಡ್ತಾ ಇರೋದ್ರಿಂದ ನಿಪ್ಪಟ್ಟು ಸ್ವಲ್ಪ ದಪ್ಪನೇ ಇರಬೇಕು. ಅದಕ್ಕೋಸ್ಕರ ಹಿಟ್ಟನ್ನು ಸ್ವಲ್ಪ ದಪ್ಪನಾಗಿ ಲಟ್ಟಿಸ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಹಿಟ್ಟನ್ನೇ ಜಾಸ್ತಿ ತಗೊಂಡು ದೊಡ್ಡದಾಗಿ ಲಟ್ಟಿಸಿ ಈ ರೀತಿ ಒಂದು ಬೌಲಿಂದ ಕಟ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಒಂದೊಂದೇ ನಿಪ್ಪಟ್ಟು ಹಿಟ್ಟನ್ನು ತಗೊಂಡು ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಕೂತ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ಟಿಪ್ಸನ್ನು ಯೂಸ್ ಮಾಡ್ತೀನಿ. ಜೊತೆಗೆ ಎಲ್ಲ ನಿಪ್ಪಟ್ಟುಗಳು ಸಹ ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ನಿಪ್ಪಟ್ಟುಗಳನ್ನೆಲ್ಲ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಒಂದು ಫೋರ್ಕ್ ಸ್ಪೂನಿಂದ ಇದನ್ನು ಈ ರೀತಿಯಾಗಿ ಎಲ್ಲ ಕಡೆಗೂ ಸಹ ಮಾಡ್ಕೋಬೇಕು. ಆಗ ನಿಪ್ಪಟ್ಟು ಎಣ್ಣೆಗೆ ಹಾಕಿದಾಗ ಉಬ್ಬೋದಿಲ್ಲ, ಜೊತೆಗೆ ಎಣ್ಣೆನೂ ಸಹ ಜಾಸ್ತಿ ಹೀರ್ಕೊಳ್ಳಲ್ಲ. ಅದಕ್ಕೋಸ್ಕರ ಒಂದು ಫೋರ್ಕ್ ಸ್ಪೂನಿಂದ ಈ ರೀತಿ ಹೋಲ್ ಮಾಡಿಕೊಂಡ್ರೆ ಆಯಿತು. ಇನ್ನು ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಎರಡು ಸೈಡು ನಿಪ್ಪಟ್ಟನ್ನು ಹಾಕಿ ಇದೆಲ್ಲ ಗರಿಗರಿಯಾಗಿ ಆಗೋವರೆಗೂ ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಪ್ಪಟ್ಟು ಸ್ವಲ್ಪ ದಪ್ಪ ಇರೋದ್ರಿಂದ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಆಗ ನಿಪ್ಪಟ್ಟು ಚೆನ್ನಾಗಿ ಬೇಯುತ್ತೆ. ಮೇಯ್ನ್ ನಮಗೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇದನ್ನೆಲ್ಲ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟು ತುಂಬ ನುಣ್ಣಗಿರಬೇಕು. ಸ್ವಲ್ಪ ತರಿ ತರಿಯಾಗಿದ್ದರೂ ಸಹ ಲಟ್ಸೋದಕ್ಕಾಗಲಿ ಅಥವಾ ಕೋಡ್ಬಳೆಗಳು ನಿಪ್ಪಟ್ಟುಗಳನ್ನ ಮಾಡೋದಕ್ಕೆ ಸರಿ ಬರಲ್ಲ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಆದಷ್ಟು ನುಣ್ಣಗೆ ಪೌಡ್ರು ಮಾಡಿಸ್ಕೊಂಡು ನಾವು ತಿಂಡಿಗಳನ್ನ ಮಾಡ್ಕೋಬೇಕಾಗತ್ತೆ. ನನಗೆ ಈ ಬಾರಿ ಟೈಮ್ ಇಲ್ದಿದ್ದರಿಂದ ಅಂಗಡಿ ಹಿಟ್ಟನ್ನೇ ತಂದು ಮಾಡ್ಕೊಂಡಿದ್ದೆ. ಈಗ ನಿಪ್ಪಟ್ಟನ್ನೆಲ್ಲ ಫ್ರೈ ಮಾಡಿ ಇಟ್ಟಿದ್ದಾಯಿತು. ಇನ್ನು ಕರ್ಜಿಕಾಯಿ ಮಾಡ್ಕೊಳ್ಳೋಂತಹ ವೀಡಿಯೋ ಡಿಲೀಟ್ ಆಗೋಗಿದೆ. ಸೊ ಹಾಗಾಗಿ ಹಾಗೇ ತೋರಿಸ್ತಾ ಇದ್ದೀನಿ. ಅದರದ್ದು ಯಾವ ಥರ ಲಟ್ಟಿಸಿದ್ದು ಅಥವಾ ಕರ್ಜಿಕಾಯಿ ಮಾಡಿದ್ದು ಅದು ಎಲ್ಲ ಆಲ್ಮೋಸ್ಟ್ ಡಿಲೀಟ್ ಆಗಿಬಿಟ್ಟಿದೆ ವೀಡಿಯೋ. ಸೊ ಅದಕ್ಕೋಸ್ಕರ ಹಾಗೇ ತೋರಿಸ್ತಾ ಇದ್ದೀನಿ. ತಿಂಡಿ ಅಂತೂ ಪೂರ್ತಿ ರೆಡಿ ಆಯಿತು. ತಿಂಡಿ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಟೈಮ್ ಆರು ಗಂಟೆ ಆಗೋಯಿತು. ಇನ್ನು ಸಂಜೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಕಾಫಿ ಎಲ್ಲ ಕುಡಿದು ಇನ್ನು ದೇವರಿಗೆ ಮುಖವಾಡ ಮತ್ತು ಸೀರೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಮುಖವಾಡ ಬಳಸಿ ತುಂಬ ದಿನ ಆಗೋಗಿತ್ತು, ಬೆಳ್ಳಿ ಅಲ್ವಾ, ಹಾಗಾಗಿ ಸಿಕ್ಕಾಬಟ್ಟೆ ಕಪ್ಪಾಗಿತ್ತು. ಅದನ್ನು ಸಬೀನ ಹಾಕಿ ಎಲ್ಲ ನೀಟಾಗಿ ತೊಳೆದು, ನಮ್ಮನೇಲಿರೋದು ಇದೇ ರೀತಿ ಒಂದೇ ದೀಪ ಬೆಳ್ಳಿದಂದರೆ ಬೆಳ್ಳಿ ದೀಪ ಮತ್ತು ಬೆಳ್ಳಿ ಮುಖವಾಡ, ಇದಿಷ್ಟೇ ಇರೋದು ಬೆಳ್ಳಿ ವಸ್ತು ಅಂತ. ಸೊ ಅದನ್ನು ಸಹ ಈ ರೀತಿಯಾಗೆಲ್ಲ ತೊಳೆದು ಒಂದು ಬಟ್ಟೆಯಿಂದ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಮುಖವಾಡ ರೆಡಿ ಮಾಡೋದು ಅಥವಾ ಸೀರೆ ಎಲ್ಲ ಉಡಿಸಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಟೈಮ್ ಆಗಿಬಿಡುತ್ತೆ ಅಂತ ಹಿಂದಿನ ದಿನ ರಾತ್ರಿಯೇ ಒಂದು ಗಂಟೆ ತನಕ ಇದನ್ನೆಲ್ಲ ಮಾಡ್ಕೊಳ್ತೀನಿ. ಮುಖವಾಡನೆಲ್ಲ ನೀರೆಲ್ಲ ಹೋಗೋ ರೀತಿ ಚೆನ್ನಾಗಿ ಒರೆಸ್ಕೊಂಡು ಇದಕ್ಕೆ ಇವಾಗ ಜ್ಯುವೆಲ್ರಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನ ನಾನು ವಿಡಿಯೋ ಹಾಕಿದಾಗ ಕಮೆಂಟ್ ಮಾಡಿದ್ರಿ, ಅಂದರೆ ಲಾಸ್ಟ್ ಇಯರ್ ಆ ಮುಖವಾಡಕ್ಕೆ ಯಾವ ರೀತಿ ಅಲಂಕಾರ ಮಾಡೋದು ಅಂತ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಸಾಕಷ್ಟು ಜನ ಕೇಳಿದ್ರಿ, ನೀವು ದೇವರಿಗೆ ಜ್ಯುವೆಲ್ರಿನೆಲ್ಲ ಎಲ್ಲಿಂದ ತಂದ್ರಿ, ಎಲ್ಲಿ ಸಿಗುತ್ತೆ ಅಂತ.
ಇದೆಲ್ಲ ಲೋಕಲ್ ಮಾರ್ಕೆಟ್ಗಳಲ್ಲಿ ಮತ್ತು ಈಗಂತೂ ಎಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಲಕ್ಷ್ಮೀ ಹಬ್ಬ ಬಂದರೆ ಸಾಕು ಎಲ್ಲ ಜ್ಯುವೆಲ್ರಿಗಳು ಸಹ ಸಿಗುತ್ತೆ. ನಾನು ಲೋಕಲ್ ಅಂಗಡಿಗಳಲ್ಲೇ ತಂದಿದ್ದು. ಚಿಕ್ಕಪೇಟೆಗಾಗಲಿ ಅಥವಾ ಮಾರ್ಕೆಟ್ಗಾಗಲಿ ಅಲ್ಲೆಲ್ಲ ಎಲ್ಲೂ ಹೋಗಿಲ್ಲ. ಮನೆ ಹತ್ರ ಇರುವಂತಹ ಬ್ಯಾಂಗಲ್ ಸ್ಟೋರಲ್ಲೇ ಇದನ್ನೆಲ್ಲ ತೊಗೊಂಡಿದ್ದು. ಈಗ ಮುಖವಾಡಕ್ಕೆ ಮೊದಲು ಕಣ್ಣಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಕಣ್ಣಿಗೆ ಹುಬ್ಬು ಮತ್ತು ಕಣ್ಣು ಈ ರೀತಿ ಸೈಡ್ಸ್ ಇರುತ್ತಲ್ಲ ಅಲ್ಲೆಲ್ಲ ಕಪ್ಪು ಕ ಐಲೈನರ್ನ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಏನಂದರೆ ನಾವು ಬಳಸುವಂಥ ಐಲೈನರ್ ಇರ್ಬೋದು, ಲಿಪ್ಸ್ಟಿಕ್ ಇರ್ಬೋದು, ದೇವರಿಗೆ ಅಂತ ಬಳಸ್ತಾ ಇರುವಂತಹ ಯಾವುದೇ ವಸ್ತುಗಳಾಗಿದ್ದರೂ ಸಹ ನಾವು ಉಪಯೋಗಿಸಿರೋಂಥದ್ದು ಇರಬಾರ್ದು, ಹೊಸದಾಗಿರೋದನ್ನೇ ತಂದು ಇಟ್ಕೋಬೇಕಾಗತ್ತೆ. ಈ ರೀತಿ ಕಣ್ಣನ್ನೆಲ್ಲ ಐಲೈನರಲ್ಲಿ ಬರೆದ ಮೇಲೆ ವೈಟ್ ಕಲರ್ ಸಿಂಧೂರ್ ಬರುತ್ತೆ ನೋಡಿ, ಅದನ್ನು ಕಣ್ಣಿನ ಮಧ್ಯಭಾಗಕ್ಕೆ ಈ ರೀತಿ ಹಚ್ಕೊಂಡು ಸೈಡಲ್ಲೂ ಸಹ ಒಂದೊಂದೇ ಡಾಟ್ ಇಟ್ಕೋಬೇಕು. ಈ ರೀತಿ ನಾವು ವೈಟ್ ಸಿಂಧೂರ ಸಿಂಧೂರನ್ನ ಕಣ್ಣಿಗೆ ಹಚ್ಚೋದ್ರಿಂದ ಸೇಮ್ ಕಣ್ಣು ನಮ್ಮ ಕಣ್ಣು ಯಾವ ಥರ ಇರುತ್ತೆ ನಿಜವಾದ ಕಣ್ಣು ಅದೇ ಥರನೇ ಕಾಣಿಸುತ್ತೆ. ಹಾಗೆ ಕಣ್ಗಳು ಸಹ ಹೈಲೈಟ್ ಆಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಆ ವೈಟ್ ಸಿಂಧೂರನ್ನ ಹಾಕೊಂಡ್ಮೇಲೆ ಸ್ವಲ್ಪ ಯಾವುದಾದ್ರೂ ಒಂದು ಟೂತ್ ಪಿಕ್ ತಗೊಂಡು ಇದನ್ನು ಈ ರೀತಿ ಸ್ಮರ್ಜ್ ಮಾಡಬೇಕು. ಹಾಗೆ ಇನ್ನೂ ಕೆಲವೊಬ್ಬರು ಕೇಳಿದೇನೆಂದರೆ ಜ್ಯುವೆಲ್ರಿನ ಯಾವ ಥರ ಸ್ಟಿಕ್ ಆನ್ ಮಾಡ್ತೀರಾ ಅಂತ. ಈ ಜ್ಯುವೆಲ್ರಿಗಳನ್ನ ಅಂಟಿಸೋದಕ್ಕೆ ಅಂತಲೇ ಒಂದು ಗಮ್ ಬರುತ್ತೆ, ಎಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ. ಅದನ್ನು ಸ್ಟಿಕ್ ಆನ್ ಗಮ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಇದು ಬಂದು ಪೇಸ್ಟ್ ರೀತಿ ಇರುತ್ತೆ. ಆ ಜ್ಯುವೆಲ್ರಿಗೆ ಹಾಕಿಬಿಟ್ಟು ಜಸ್ಟ್ ಈ ರೀತಿಯಾಗಿ ಪ್ರೆಸ್ ಮಾಡೋದಷ್ಟೇ, ಈಸಿಯಾಗಿ ಅಂಟ್ಕೊಳ್ಳುತ್ತೆ. ಹಾಗೆ ನಾವು ತೆಗೆಯೋ ತನಕನೂ ಸಹ ಅದು ಬೀಳೋದಾಗಲಿ ಲೂಸ್ ಆಗೋದಾಗಲಿ ಆ ರೀತಿ ಆಗಲ್ಲ. ಈಗ ಎಲ್ಲ ಜ್ಯುವೆಲ್ರಿಗಳನ್ನ ದೇವ್ರಿಗೆ ಹಾಕ್ಕೊಂಡಿದ್ದಾಯಿತು. ಅಂದರೆ ಸೂರ್ಯ ಚಂದ್ರ ಮೇಲೆ ಸ್ವಲ್ಪ ಕಿರೀಟದ ಥರ ಕಾಣಿಸ್ಲಿ ಅಂತ ಈ ಒಂದು ಸ್ಟೋನನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಸೂಟ್ ಆಗೋ ಥರನೇ ನನ್ನ ಹತ್ರ ಒಂದು ಇಯರಿಂಗ್ಸ್ ಇರುತ್ತೆ, ಅದನ್ನು ದೇವ್ರಿಗೆ ಅಂತಲೇ ಇಟ್ಟಿದ್ದೀನಿ. ಸೊ ಆ ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡಿದ್ದಾಯಿತು. ಲಾಸ್ಟಲ್ಲಿ ಇದಕ್ಕೆ ರೆಪ್ಪೆನ ಹಾಕ್ಕೋಬೇಕು. ನಾವು ಲಕ್ಷ್ಮೀ ಮುಖವಾಡಕ್ಕೆ ರೆಪ್ಪೆನ ಹಾಕೋದ್ರಿಂದ ಸೇಮ್ ನಿಜವಾದ ಕಣ್ಣು ಯಾವ ಥರ ಕಾಣಿಸುತ್ತೆ ಅದೇ ಥರನೇ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ರೆಪ್ಪೆನ ಹಾಕ್ಕೊಂಡಿದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಹಬ್ಬ ಎಲ್ಲ ಆದಮೇಲೆ ಈ ರೆಪ್ಪೆ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ನೆಕ್ಸ್ಟ್ ಇಯರ್ಗೂ ಇದನ್ನೇ ಬಳಸ್ತೀನಿ. ವರ್ಷ ವರ್ಷ ಹೊಸದನ್ನೆಲ್ಲ ಏನೂ ತರಲ್ಲ. ಸ್ವಲ್ಪ ಸೈಡ್ಗೆ ಅಂದರೆ ರೆಪ್ಪೆ ಸೈಡ್ಗೆಲ್ಲ ಸ್ವಲ್ಪ ಲೈಟಾಗಿ ಫೆವಿಕಲ್ನ ಹಾಕಿ ಅಂಟಿಸೋದಷ್ಟೇ, ಈಸಿಯಾಗಿ ಅಂಟ್ಕೊಂಡ್ಬಿಡುತ್ತೆ. ಅಂದರೆ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು, ಕೊ ಆಮೇಲೆ ಇದು ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಫೆವಿಕಾಲ್ ಬದಲು ಫೆವಿಕ್ವಿಕ್ನಂತೂ ಬಳಸಬೇಡಿ, ಆ ರೆಪ್ಪೆ ಎಲ್ಲ ಹಾಳಾಗುತ್ತೆ. ಈಗ ಕೊನೆಯದಾಗಿ ನಾನಿಲ್ಲಿ ಒಂದು ದೃಷ್ಟಿ ಬಟ್ಟೆನ ಇಟ್ಕೊಳ್ತಾ ಇದ್ದೀನಿ. ಈ ದೃಷ್ಟಿ ಬಟ್ಟೆನ ಇಟ್ಟರೆ ಆಯಿತು, ಮುಖವಾಡದ ಅಲಂಕಾರ ಫಿನಿಶಿಂಗ್ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡಿದ್ದಂದರೆ ಈ ಹೇರ್ ಬನ್ ಒಂದೇ, ಇದನ್ನು ತಂದಿದ್ದೆ. ಇದನ್ನು ಈ ರೀತಿ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟೆ ಇದನ್ನು ಫಿಕ್ಸ್ ಮಾಡೋದಕ್ಕೆ ನಾನು. ಇನ್ನು ಮುಖವಾಡನೆಲ್ಲ ಅಲಂಕಾರ ಮಾಡಿದ್ಮೇಲೆ ಒಂದು ಬಿಳಿ ಬಟ್ಟೆ ಮೇಲೆ ಯಾರು ನೋಡದೇ ಇರೋ ಜಾಗ ಅಥವಾ ಯಾರು ತುಳಿದೇ ಇರುವಂತಹ ಜಾಗದಲ್ಲಿ ಮುಖವಾಡನ ಇಟ್ಕೊಬೇಕು.
ಈಗ ನಾನಿಲ್ಲಿ ಸೀರೆ ಉಡ್ಸೋದಕ್ಕೆ ಅಂತಲೇ ತ್ರೀ ಇಯರ್ಸ್ ಬ್ಯಾಕ್ ಈ ರೀತಿ ಒಂದು ಸ್ಟ್ಯಾಂಡನ್ನು ಮಾಡಿಸ್ಕೊಂಡಿದ್ದೆ. ಆ ಸ್ಟ್ಯಾಂಡ್ಗೆ ಕೈ ಮತ್ತು ಕಾಲು ಎರಡೂ ಸಹ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸ್ಟ್ಯಾಂಡ್ ಇದ್ಬಿಟ್ರೆ ಸೀರೆ ಉಡ್ಸೋದಕ್ಕೆ ತುಂಬ ಸುಲಭ ಆಗುತ್ತೆ. ಜಾಸ್ತಿ ಕಷ್ಟ ಅಂತ ಅನಿಸಲ್ಲ, ತುಂಬ ಬೇಗ ಸೀರೆನ ಉಡಿಸ್ಬೋದು. ಅಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನಿಲ್ಲಿ ಒಂದು ಮೂರು ನಾಲ್ಕು ಸಲ ಉಡ್ಸಿರೋದ್ರಿಂದ ನನಗೆ ತುಂಬ ಜಾಸ್ತಿ ಸಮಯ ತೊಗೊಂಡಿಲ್ಲ, ಸ್ವಲ್ಪ ಬೇಗನೆ ಆಯಿತು. ಇನ್ನು ಕೈಗಳನ್ನ ಫಿಕ್ಸ್ ಮಾಡ್ಕೊಂಡ್ಮೇಲೆ ಕಾಲನ್ನ ಈ ರೀತಿಯಾಗಿ ಫಿಕ್ಸ್ ಮಾಡಿಕೊಂಡು ಲೂಸ್ ಆಗದೆ ಇರೋ ರೀತಿ ದಾರಗಳನ್ನ ಕಟ್ಕೋಬೇಕು. ನಾನು ಒಬ್ಬಳೇ ಮಾಡ್ತಿದ್ರಿಂದ ಈ ಕಡೆ ವೀಡಿಯೋನೂ ಮಾಡ್ಕೋಬೇಕು, ಇದನ್ನು ಅಲಂಕಾರ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿತ್ತು. ನಾನೆಲ್ಲೋ ಸ್ಟ್ಯಾಂಡ್ ಇಟ್ಟಿದ್ದೀನಿ, ಸೊ ಅದು ಕೆಲವೊಂದು ರೆಕಾರ್ಡೇ ಆಗಿಲ್ಲ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದಷ್ಟು ವೀಡಿಯೋಗಳೆಲ್ಲ ನಾನು ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡ್ರೆ ಮೊಬೈಲ್ ಎಲ್ಲೋ ರೆಕಾರ್ಡ್ ಆಗಿದೆ, ಸೊ ನಾನೆಲ್ಲೋ ಸ್ಟ್ಯಾಂಡ್ ಇಟ್ಕೊಂಡು ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಕೆಲವೊಂದಷ್ಟು ವೀಡಿಯೋಗಳು ಸ್ಕಿಪ್ ಆಗಿದೆ. ಇದ್ರ ಜೊತೆಗೆ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಈ ರೀತಿ ಕಾಲು ಕೈನ ಫಿಕ್ಸ್ ಮಾಡೋಷ್ಟರಲ್ಲಿ ಟೈಮ್ ನನಗೆ ಹನ್ನೊಂದುವರೆ ಆಗಿತ್ತು. ಅದಕ್ಕೋಸ್ಕರ ತುಂಬ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಕಾಲುಗಳನ್ನ ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೀರೆ ಎಲ್ಲ ಹಾಕಿದ್ಮೇಲೆ ಇದು ಕಂಪ್ಲೀಟಾಗಿ ನೀಟಾಗಿ ಕಾಣುತ್ತೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಈಗ ಇದ್ರ ಮೇಲ್ಗಡೆಗೆ ಈ ಬಿಂದಿಗೆ ಹೊಂದುತ್ತಾ ಇಲ್ವಾ ಅಂತ ರಾತ್ರಿನೇ ಒಂದು ಸಲ ಎಲ್ಲ ಚೆಕ್ ಮಾಡಿ ಇಟ್ಕೊಳ್ತೀನಿ. ಇನ್ನು ಈ ವರ್ಷ ದೇವರಿಗೆ ಉಡ್ಸೋದಕ್ಕೆ ಅಂತ ಈ ರೀತಿ ಹಸಿರು ಕಲರ್ ಸೀರೆನ ತರಿಸ್ಕೊಂಡಿದ್ದೆ. ಅಂದರೆ ಈ ಸೀರೆ ಬಂದು ನೇದಿರುವಂತಹ ಸೀರೆ, ಹ್ಯಾಂಡ್ಲೂಮ್ ಸ್ಯಾರಿ ಅಂತಾರಲ್ಲ ಆ ಥರ ಸೀರೆ ಇದು. ತುಂಬ ವರ್ಷದಿಂದ ಅಂದ್ಕೊಳ್ತಾ ಇದ್ದೆ ಈ ಒಂದು ಸೀರೆನ ನೇಯಿಸಿ ತರಿಸ್ಬೇಕಂತ, ಬಟ್ ಈ ಸಲ ಸಿಕ್ತು. ಇದು ಗ್ರೀನ್ ಕಲರ್ಗೆ ಪಿಂಕ್ ಮತ್ತು ರೆಡ್ ಮಿಕ್ಸ್ ಇರುವಂತಹ ಬಾರ್ಡರ್ ಬರುತ್ತೆ. ಇದು ಬ್ಲೌಸ್ ಪೀಸು, ಇದು ಬಂದು ಸೆರಗು. ಆ ಸೀರೆ ಪೂರ ಬುಟ್ಟ ಇರೋದ್ರಿಂದ ಸೀರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ದೇವ್ರಿಗೆ ಈ ರೀತಿಯಾಗಿ ಸೀರೆನ ಉಡಿಸಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಇನ್ನು ಮಿಕ್ಕಿದ್ದನ್ನೆಲ್ಲ ಸರಿ ಮಾಡ್ಕೋಬೋದು, ಹಾಗೆ ಬೆಳಿಗ್ಗೆ ಪೂಜೆ ಮಾಡೋದಕ್ಕೂ ಸುಲಭ ಆಗುತ್ತೆ ಅಂತ. ಸೀರೆ ಯಾವ ಥರ ಕಾಣಿಸ್ತಾ ಇದೆ, ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ನನ್ನ ಗುರುವಾರದ ಕಂಪ್ಲೀಟ್ ವ್ಲಾಗ್ ಆಗಿತ್ತು. ಈ ಶುಕ್ರವಾರದ ವ್ಲಾಗೆಲ್ಲ ನಾಳೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.